ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
krishnapura ಗ್ರಾಮಸ್ಥರಿಂದ ಶಾಸಕ ಎ.ಆರ್. ಕೃಷ್ಣಮೂರ್ತಿಯವರಿಗೆ ಸನ್ಮಾನ. ತಾಲೂಕಿನ krishnapura ಗ್ರಾಮದ ಮಧ್ಯದಲ್ಲಿ ಸುಮಾರು 30 ವರ್ಷಗಳಿಂದ 11 ಕೆವಿ ಲೈನ್ ಹಾದು ಹೋಗಿದ್ದು, ಗ್ರಾಮದ ನಿವಾಸಿಗಳು ಅನೇಕ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ರು. ಈ ಬಗ್ಗೆ ಕ್ಷೇತ್ರದ ಶಾಸಕರಾದ ಎ.ಆರ್. ಕೃಷ್ಣಮೂರ್ತಿ ಅವರ ಗಮನಕ್ಕೆ ತಂದಿದ್ದರಿಂದ ಗ್ರಾಮದ ಮಧ್ಯಭಾಗ ಹಾದು ಹೋಗಿರುವ 11 ಕೆವಿ ಲೈನ್ ವಿದ್ಯುತ್ ಮಾರ್ಗವನ್ನ ಬದಲಾವಣೆ ಮಾಡಿಸಬೇಕೆಂದು ಗ್ರಾಮಸ್ಥರು ಶಾಸಕ ಕೃಷ್ಣಮೂರ್ತಿ ಅವರಿಗೆ ಮನವಿಯನ್ನ ಸಲ್ಲಿಸಿದರು. ಈ ಹಿನ್ನೆಲೆಯಲ್ಲಿ ಕ್ಷೇತ್ರದ ಶಾಸಕರಾದ 30 ವರ್ಷಗಳ ಸಮಸ್ಯೆಗೆ ಸ್ಪಂದಿಸಿ ಶಾಸಕರು ಅರಣ್ಯ ಇಲಾಖೆ ಹಾಗೂ ಬೆಸ್ಕಾಂ ಅಧಿಕಾರಿಗಳನ್ನ ಕರೆದು ಸಭೆ ನಡೆಸಿ 11 ಕೆವಿ ಲೈನ್ ಅನ್ನ ಆದಷ್ಟು ಬೇಗ ಗ್ರಾಮದ ಒಳಗಡೆ ಇರುವುದನ್ನ ಗ್ರಾಮದ ಹೊರಗಡೆ ಅಳವಡಿಸಬೇಕೆಂದು ಅಧಿಕಾರಿಗಳಿಗೆ ತಿಳಿಸಿದ ಕೂಡಲೇ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಅದನ್ನ ಗ್ರಾಮದ ಒಳಗಡೆ ತೆರವುಗೊಳಿಸಿ ಗ್ರಾಮದಿಂದ ಹೊರಗೆ ಅಳವಡಿಸಿದ್ದಾರೆ. ಈ ಕಾರ್ಯವು ಸುಮಾರು 30 ವರ್ಷಗಳಿಂದ ಯಾರೂ ಮಾಡದ ಕಾರ್ಯವನ್ನ ಶಾಸಕ ಎ.ಆರ್. ಕೃಷ್ಣಮೂರ್ತಿ ಮಾಡಿದ್ದ ಕಾರಣಕ್ಕಾಗಿ krishnapura ಗ್ರಾಮಸ್ಥರು ಇಂದು ಕೊಳ್ಳೇಗಾಲದ ಪ್ರವಾಸಿ ಮಂದಿರದಲ್ಲಿ ಮಾನ್ಯ ಶಾಸಕರಿಗೆ ಶಾಲು ಹೊದಿಸಿ ತಾಂಬೂಲ ನೀಡಿ ಸನ್ಮಾನಿಸಿ ಅಭಿನಂದನೆಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ krishnapura ಗ್ರಾಮದ ಯಜಮಾನರು, ಮುಖಂಡರು, ಸಾರ್ವಜನಿಕರು, ನಿವಾಸಿಗಳು ಸೇರಿದಂತೆ ಇನ್ನಿತರರು ಹಾಜರಿದ್ದರು. ವರದಿ S Puttaswamy Honnur, news 26 Kannada, Chamarajanagar.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.